ಸ್ವಾಮಿ ನಾವು ಕೇಳುವಂಥದ್ದು ನೀವು ಸಮಾಜಕ್ಕೆ ಹೇಳ್ತೀರಲ್ವಾ ಮೂರು ನಾಲ್ಕು ಮಕ್ಕಳನ್ನ ಎತ್ತಿ ನೀವು ಸಮಾಜಕ್ಕೆ ಕೊಡಬೇಕು ಹೇಳಿ ಸ್ವಾಮಿ ನೀವು ಕೂಡ ಮದುವೆ ಆಗಿರಿ ಗೃಹಸ್ಥರು ನೀವು ನಿಮಗೆ ಮಕ್ಕಳೆಷ್ಟು ಅಥವಾ ನಿಮಗೂ ಕೂಡ ನಿಮ್ಮ ಮಕ್ಕಳಿಗೆ ಮಕ್ಕಳು ಎಷ್ಟು ಅನ್ನೋಂಥದ್ದು ನೀವು ಹೇಳಬೇಕಾಗ್ತದೆ ಸ್ವಾಮಿ ಅದು ಕ್ರಿಯೇಟ್ ಅವ್ರು ಮಾಡಿದ ಕ್ರಿಯೇಟ್ ಎಲ್ಲಿ ಕೂಡ ಅದರ ದಾಖಲೆ ಇಲ್ಲ ಅವ್ರು ಹೇಳ್ತಾರೆ ಒಂದು ಹೆಣ್ಣು ಮಗಳು ಒಂದು ಹಿಂದೆ ಕೇಳ್ತಾಳೆ ಒಂದು ಹೆಂಗಸಲ್ಲಿ ನಿನಗೆ ಎಷ್ಟು ಮಕ್ಕಳು ಅಂತ ಹೇಳಿ ಆವಾಗ ಮೂರು ಜನ ಅಂತ ಹೇಳುವಾಗ ಈ ದಾನ ಅಂದರೆ ನೀನೇನು ನಾಯಿಗೆ ಮಾರಿ ಇಟ್ಟಾಗಿ ಇಟ್ಟಿದ್ದೆ ಅಂತ ಕೇಳ್ತಾರೆ ಅದೇ ಪಕ್ಕದ ಮನೆಯಲ್ಲಿ ಆರು ಮಕ್ಕಳು ಇದ್ದು ಏಳನೇ ಆಗಿದ್ರು ಯಾಕೆ ಈ ಪ್ರಶ್ನೆ ಮಾಡ್ತಾ ಇಲ್ಲ ಅನ್ನೋಂಥದ್ದು ದೀಪಾವಳಿ ಅಥವಾ ಒಂದು ಹಣತೆ ಹಚ್ಚುವುದು ಅಂತ ಹೇಳಿದ್ರೆ ಎಲ್ಲ ಈ ದಿ ಸಮಾಜದಲ್ಲಿ ಮನಸ್ಸಿನಲ್ಲಿರುವಂತಹ ಕತ್ತಲೆಗಳು ಏನಿದ್ದಾವೆ ನಮ್ಮ ಅಜ್ಞಾನಗಳು ಏನಿದಾವೆ ಅದು ಹೋಗ್ಲಿ ಅನ್ನೋ ರೀತಿಯಲ್ಲಿ ಇವರು ಆ ದೀಪದಲ್ಲಿ ಒಂದು ಸಂಸಾರವನ್ನು ಸುಡುವಂತದ್ದು ಒಂದು ಧರ್ಮ ಧರ್ಮವನ್ನು ಸುಡುವಂತಹ ವ್ಯವಸ್ಥೆಯನ್ನು ನೀನು ಮಾಡ್ತದೆ ಅಂತ ಇವರು ಯಾವ ಸಂದೇಶವನ್ನು ಸಮಾಜಕ್ಕೆ ಹೊಡಿ ಹೊರಟಿದ್ದಾರೆ ಅಂತ ನಮ್ಮ ಪ್ರಶ್ನೆಗೆ ಪುತ್ತೂರಿನ ಉಪ್ಪಳಿಗೆ ಹತ್ತಿರ ಒಂದು ದೀಪೋತ್ಸವದಲ್ಲಿ ಈ ಏನು ದೀಪಾವಳಿ ಸಂದರ್ಭದಲ್ಲಿ ದೀಪೋತ್ಸವದ ಕಾರ್ಯಕ್ರಮದಲ್ಲಿ ಅವರು ಮಾತಾಡ್ತಾರೆ ಮಾತಾಡ್ತಾ ಮಾತಾಡ್ತಾ ಮೊದ್ಲು ಬಾರಿ ನೀವು ಕೇಳಿದಕ್ಕೆ ಒಳ್ಳೆ ರೀತಿಯಲ್ಲಿ ಮಹಿಳೆಯರನ್ನು ಎತ್ತರಕ್ಕೆ ಎತ್ತರಗಿಟ್ರು ಆಮೇಲೆ ಒಂದೇ ಅಡಿಯಲ್ಲಿ ಮಹಿಳೆಯರನ್ನ ಒಂದು ಅವರಲ್ಲಿ ಅವರು ಯಾವ ರೀತಿ ಮಹಿಳೆಯರನ್ನ ನೋಡ್ಕೊಳ್ತಾರ ಅನ್ನುವಂಥ ಸಮಾಜದಲ್ಲಿ ಅವರು ಅವರ ಅಭಿಪ್ರಾಯನ ವ್ಯಕ್ತಪಡಿಸ್ತಾರೆ ಈಗಾಗಲೇ ನಾವು ನಿನ್ನೆ ಸಂಪ್ಯಾ ಗ್ರಾಮಾಂತರ ಸ್ಟೇಷನ್ ಅಲ್ಲಿ ನಮ್ಮ ಕಲ್ಲಡ್ಕ ಪ್ರಭಾಕರ ಭಟ್ ಅವರ ಮೇಲೆ ಒಂದು ಕಂಪ್ಲೇಂಟ್ ಅನ್ನ ನೀಡಿದ್ದೇವೆ ಏನಂತ ಹೇಳಿದರೆ ಉಪ್ಪಳಿಗೆ ಪುತ್ತೂರಿನ ಉಪ್ಪಳಿಗೆ ಹತ್ತಿರ ಒಂದು ದೀಪೋತ್ಸವದಲ್ಲಿ ಈ ಏನು ದೀಪಾವಳಿ ಸಂದರ್ಭದಲ್ಲಿ ದೀಪೋತ್ಸವದ ಕಾರ್ಯಕ್ರಮದಲ್ಲಿ ಅವರು ಮಾತಾಡ್ತಾ ಮಾತಾಡ್ತಾ ಮೊದಲು ಬಾರಿ ನೀವು ಬಾ ನೀವು ಕೇಳಿದ್ರೆ ಕೆ ಒಳ್ಳೆ ರೀತಿಯಲ್ಲಿ ಮಹಿಳೆಯರನ್ನು ಎತ್ತರಕ್ಕೆ ಎತ್ತರಗಿಟ್ರು ಆಮೇಲೆ ಒಂದೇ ಅಡಿಯಲ್ಲಿ ಮಹಿಳೆಯರನ್ನು ಒಂದು ಅವರಲ್ಲಿ ಅವರು ಯಾವ ರೀತಿ ಮಹಿಳೆಯರನ್ನ ನೋಡ್ಕೊಳ್ತಾರ ಅನ್ನುವಂಥವನ್ನು ಸಮಾಜದಲ್ಲಿ ಅವರು ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ ಇದು ಏನಾಗಿದೆ ಅಂತ ಹೇಳಿದ್ರೆ ಇದು ಧರ್ಮ ಧರ್ಮ ದ್ವೇಷ ಹೌದು ಜನಗಳ ಮಧ್ಯೆ ವಿಷ ವಿಷದ ಭಾವನೆಯನ್ನು ಬಿತ್ತುವಂಥದ್ದು ಮಾತ್ರವಲ್ಲ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ಒಂದು ಸೌಹಾರ್ದತ ಸಮಾಜವನ್ನ ಉದ್ರೇಕಿಸುವಂತದ್ದು ಆ ಒಂದು ಸೌಹಾರ್ದ ಸಮಾಜತನ್ನು ಎತ್ತಿ ಕಟ್ಟುವುದರ ಮುಖಾಂತರ ಇವತ್ತು ಇಲ್ಲಿ ಕೋಮು ದ್ವೇಷವನ್ನ ಹಬ್ಬಿಸುವುದು ಮಾತ್ರ ಅಲ್ಲ ನಮ್ಮ ಹಿಂದೂ ಮಹಿಳೆ ಮಹಿಳೆಯರಿಗೆ ಕೂಡ ನೋವಾಗುವಂತ ವಿಚಾರವನ್ನು ಹೇಳಿದೆ ಅವ್ರು ಏನ್ ಹೇಳ್ತಾರೆ ಒಂದು ಘಟನೆ ಪ್ರಸ್ತಾಪ ಅದು ಕ್ರಿಯೇಟ್ ಅವ್ರು ಮಾಡಿದ ಕ್ರಿಯೇಟ್ ಎಲ್ಲಿ ಕೂಡ ಅದ್ರ ದಾಖಲೆ ಇಲ್ಲ ಅವ್ರು ಹೇಳ್ತಾರೆ ಒಂದು ಹೆಣ್ಣು ಮಗಳು ಒಂದು ಹಿಂದೂ ಕೇಳ್ತಾಳೆ ಒಂದು ಹೆಂಗಸಲ್ಲಿ ನಿನಗೆ ಎಷ್ಟು ಮಕ್ಕಳು ಅಂತ ಹೇಳಿ ಆವಾಗ ಮೂರು ಜನ ಅಂತ ಹೇಳುವಾಗ ಈ ದಾನ ನಾನು ಅಂದರೆ ನೀನೇನು ನಾಯಿಗೆ ಮಾರಿ ಇಟ್ಟಾಗಿ ಇಟ್ಟಿದ್ದೆ ಅಂತ ಕೇಳ್ತಾರೆ ಅದೇ ಪಕ್ಕದ ಮನೆಯಲ್ಲಿ ಆರು ಮಕ್ಕಳು ಇದ್ದು ಗರ್ಭಿಣಿ ಆಗಿದ್ರು ಯಾಕೆ ಈ ಪ್ರಶ್ನೆ ಮಾಡ್ತಾ ಇಲ್ಲ ಅನ್ನೋಂಥದ್ದು ನೀವು ಈ ಹಿಂದೂ ಸಮಾಜಕ್ಕೋಸ್ಕರ ನೀವು ಇನ್ನೇನು ಹೆಚ್ಚು ಮಕ್ಕಳನ್ನು ಹೇಳಿ ಅಂತ ಅವರು ಹೇಳ್ತಾರೆ ಸ್ವಾಮಿ ನಾವು ಕೇಳುವಂಥದ್ದು ನೀವು ಸಮಾಜಕ್ಕೆ ಹೇಳ್ತೀರಲ್ವಾ ಮೂರು ನಾಲ್ಕು ಹೆಣ್ಣು ಮಕ್ಕಳ ಹೆಣ್ಮಕ್ಳನ್ನು ಸಮಾಜಕ್ಕೆ ಕೊಡಬೇಕು ಕೊಡ್ಬೇಕು ಹೇಳಿ ಸ್ವಾಮಿ ನೀವು ಕೂಡ ಆಗ್ರಿ ಗೃಹಸ್ಥರು ನೀವು ನಿಮಗೆ ಮಕ್ಕಳೆಷ್ಟು ಅಥವಾ ನಿಮಗೂ ಕೂಡ ನಿಮ್ಮ ಮಕ್ಕಳಿಗೆ ಮಕ್ಕಳೆಷ್ಟು ಎಷ್ಟು ಅನ್ನುವಂಥದ್ದು ನೀವ್ ಸಮ ಯಾರು ಅಂದ್ರೆ ಇವರು ಏನಂತಾರೆ ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗುವಂಥದ್ದು ಅಥವಾ ಹಿಂಸ ಹಿಂಸೆಗೆ ಪ್ರಚೋದನ ಕೊಡುವಂಥ ನಿಟ್ಟಿನಲ್ಲಿ ಇವರು ಮಾತಾಡಿರಂತ ಇದು ಖಂಡರಹನ್ನು ಮಾತ್ರ ಅಲ್ಲ ಈ ಸಮಾಜ ಏನು ಸ್ವಾಸ್ಥ್ಯ ಸಮಾಜ ಒಪ್ಪಿಕೊಳ್ಳುವಂತಹ ಪ್ರಶ್ನೆ ಇಲ್ಲ ಇದು ಯಾಕಂತೇಳಿ ಮಹಿಳೆಯರಿಗೆ ಇವ್ರಿಗೆ ಏನು ಒಂದು ಭೋಗದ ವಸ್ತುವ ಮುಂದ ಇನ್ನು ಮುಂದುವರಿಯುತ್ತ ಭಾಷಣದಲ್ಲಿ ಹೇಳ್ತಾರೆ ಒಂದು ಡಾಕ್ಟರ್ ಅವರ ಫ್ರೆಂಡ್ ಅವರ ಮಕ್ಕಳ ಮಾತಾಡ್ತಾ ಮಾತಾಡೋ ಮದುವೆ ಎಷ್ಟು ವರ್ಷ ಆಯ್ತು ಆಯ್ತು ಏಳು ವರ್ಷ ಆಯ್ತು ಮಕ್ಕಳಿಲ್ವಂತ ಕೇಳುವ ಮುಖ ಮುಖ ನೋಡ್ಕೊಳ್ತಾರೆ ಅಂತ ಹೇಳಿ ಯಾಕೆ ಅಂತ ಹೇಳಿ ದೂರ ಮಾಡಿಕೊಂಡಿದ್ದಾರೆ ನಿಮಗೆ ನಿಮ್ಮ ಏನು ಇದು ನಿಮ್ಮ ಭಯಕೆ ಈಡೇರಿಸಿ ಬೇರೆ ವ್ಯವಸ್ಥೆ ಇದು ಇರ್ಬೋದು ಇದು ಯಾಕೆ ಹಾಕ್ಬೇಕು ನಾನು ಹೇಳುವಂಥದ್ದು ಇವರ ಮಾನಸಿಕ ಸ್ಥಿತಿ ಏನಿದೆ ಈ ಸಮಾಜಕ್ಕೆ ಇವರು ಸಂಘಟಿ ಮುಖಾಂತರ ಏನನ್ನು ಉತ್ತರ ಕೊಡ್ತಿದ್ದಾರೆ ಅಂತ ನಾವು ಪ್ರಶ್ನೆ ಮಾಡ್ತಿದ್ದೇವೆ ಯಾಕಂತ ಹೇಳಿದ್ರೆ ಅವರಿಗೆ ಯಾರಿಗೂ ಯಾರಿಗೆ ಕೂಡ ಅವರ ಸಂಸಾರ ಅನ್ನೋದು ಸ್ವಂತ ಅವ್ರು ಏನು ಅವರು ಎಷ್ಟು ಮಕ್ಳು ಹೇಳ್ತಾರೋ ಅದು ಅವ್ರಿಗೆ ಬಿಟ್ಟಂತ ವಿಚಾರ ಈಗ ಇವರ ಅನ್ವಯಿಗಳು ಕೂಡ ಬೇರೆ ಇದ್ದಾರೆ ಅವರ ಮನೆಯಲ್ಲಿರುವ ಹೆಣ್ಮಕ್ಳ ಮೇಲೆ ಇದು ಯಾವ ರೀತಿಯ ಪರಿಣಾಮ ಬೀಳ್ಬಹುದಂತ ಒಂದು ಸಣ್ಣ ಒಂದು ಜ್ಞಾನ ಜ್ಞಾನವೇ ಇಲ್ಲದಂತಹ ಅದು ಕೂಡ ಇಷ್ಟು ಹಿರಿಯರಾಗಿತ್ತುಕೊಂಡು ಇವರಿಗೆ ಒಂದು ಆ ಮಾತುಗಳನ್ನು ಅಂತ ಹೇಳಿದ್ರೆ ಇವರು ಸಮಾಜಕ್ಕೆ ಏನನ್ನ ಸಂದೇಶ ಕೊಡ್ತಿದ್ದಾರೆ ಯಾವ ಸಮಾಜವನ್ನು ಕಟ್ಟಲಿಕ್ಕೆ ಹೊಡ್ತಿದ್ದಾರೆ ಅಥವಾ ಯಾವ ಮಹಿಳೆಯರ ಬದುಕಿನ ಬಗ್ಗೆ ಇವರು ಅಂತ ಇವರು ನಾವು ಪ್ರಶ್ನೆ ಮಾಡ್ತಿರುವಂಥದ್ದು ಅವರು ಅಂದ್ರೆ ಅದು ಕೂಡ ಒಂದು ಮುಂದುವರೆದವರು ಅವ್ರು ಹೇಳ್ತಾರೆ ಈ ದೇಶ ಸ್ವಾತಂತ್ರ್ಯಕ್ಕಾಗಿ ಭಗತ್ ಸಿಂಗರ್ ನೇಣಿಗೆ ಗಲ್ಲವನ್ನು ಕೊಟ್ಟಾಗ ಭಾರತ್ ಮಾತಕ್ಕೆ ಜೈ ಅಂದ್ರು ಅಂತ ಹೇಳಿ ಈ ಇತಿಹಾಸವನ್ನು ಯಾಕೆ ನೀವು ಸುಳ್ಳು ಹೇಳ್ತೀರಿ ಇತಿಹಾಸವನ್ನು ಯಾಕೆ ನೀವು ತಿರುಗಚಿಸ್ತಿದ್ದೀರಿ ಅವನು ಈ ದೇಶದ ಬಡ ಜನರಿಗೋಸ್ಕರ ಅವನು ಈ ಗಲ್ಲು ಶಿಕ್ಷೆಗೆ ಅನುಭವಿಸ್ತದೆ ಅದು ಕೂಡ ಕ್ರಾಂತಿಕಾರಿ ಅವನು ಅವನು ಗಲ್ಲಿಗೆ ಕೊಟ್ಟಾಗ ಅವನು ಇನ್ಫಿಲಾಬ್ ಜಿಂದಾಬಾ ಅಂತ ಹೇಳಿದ್ನೆ ಹೊರತು ಯಾವ ಕಾರಣಕ್ಕೂ ಭಾರತ್ ಮಾತಕ್ಕೆ ಜೈ ಅಂತೇಳಿಲ್ಲ ಅಂದ್ರೆ ಇವರ ಉದ್ದೇಶ ಏನು ದೀಪಾವಳಿ ಅಥವಾ ಒಂದು ಹಣತೆ ಹಚ್ಚುವುದು ಅಂತ ಹೇಳಿದ್ರೆ ಎಲ್ಲ ಈ ಸಮಾಜದಲ್ಲಿರುವಂಥ ಇರದು ಮನಸ್ಸಿನಲ್ಲಿರುವಂಥ ಕತ್ತಲೆಗಳು ಏನಿದ್ದಾವೆ ನಮ್ಮ ಅಜ್ಞಾನಗಳೇ ವೆ ಅದು ಹೋಗ್ಲಿ ಅನ್ನೋ ರೀತಿಯಲ್ಲಿ ಇವರು ಆ ದೀಪದಲ್ಲಿ ಒಂದು ಸಂಸಾರವನ್ನು ಸುಡುವಂತದ ಒಂದು ಧರ್ಮ ಧರ್ಮವನ್ನು ಸುಡುವಂತಹ ವ್ಯವಸ್ಥೆಯನ್ನು ಮಾಡ್ತೀನಿ ಇವರು ಯಾವ ಸಂದೇಶವನ್ನು ಸಮಾಜಕ್ಕೆ ಹೊಡಿ ಹೊರಟಿದ್ದಾರೆ ಅಂತ ನಮ್ಮ ಪ್ರಶ್ನೆ ಹಾಗಾಗಿ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಜಾತಿ ಹಿಂದೂ ಧರ್ಮ ಇವರು ಹಿಂದುತ್ವದ ಧರ್ಮ ಅಲ್ಲ ಹಿಂದೂ ಧರ್ಮ ಬೇರೆ ಹಿಂದುತ್ವದ ಧರ್ಮ ಬೇರೆ ಹಿಂದೂ ಧರ್ಮ ಹೇಳುವಂತದ್ದು ಎಲ್ಲಾ ಜಾತಿ ಧರ್ಮಗಳನ್ನು ಒಟ್ಟು ಸೇರಿಸಿಕೊಂಡು ಈ ಸಮಾಜವನ್ನು ಕಟ್ಟಬೇಕು ಇದು ಈ ಇತಿಹಾಸ ನಮ್ಮ ದೇಶದ ಇತಿಹಾಸ ಹೌದು ಸ್ವಾತಂತ್ರ್ಯ ಹೋಟದ ಹೋರಾಟದಲ್ಲಿ ಹಿಂದೂಗಳು ಇವರು ಹೇಳ್ತಾರಲ್ಲ ಸ್ವಾತಂತ್ರ್ಯಕ್ಕೆ ಅವರು ಕ್ಷಮಾಪನ ಹೇಳಿಕೊಟ್ಟ ಸಂತತಿಯವರು ಗೋಲರ್ಕರ ಸಂತತಿಯವರು ಇವರು ನಮ್ಮ ಭಗತ್ ಸಿಂಗ್ ಇವರು ಎಲ್ಲಿ ಯಾವ ಕಾರಣಕ್ಕೆ ಇಪ್ಪತ್ತ್ ವರ್ಷದಲ್ಲಿ ಭಗತ್ ಸಿಂಗ್ ಒಂದು ಶಿಕ್ಷೆಗೆ ಅಂತ ಹೇಳಿ ಅವನು ಧೈರ್ಯ ಮತ್ತು ನಾನು ಸತ್ತು ಪರವಾಗಿಲ್ಲ ಈ ದೇಶದ ಬಡ ಜನ ಇರಬಹುದು ಯಾರು ಕೂಡ ಅಂತ ಪರಿಸ್ಥಿತಿ ಸ್ವತಂತ್ರವಾಗಿ ಇರಬೇಕು ಅನ್ನೋ ಮನಸ್ಥಿತಿ ಇಪ್ಪತ್ತ್ ವರ್ಷಕ್ಕೆ ಬಂದಿದೆ ಇವರು ಮೂರ್ನೂರ ವರ್ಷದ ಆರ್ ಎಸ್ ಎಸ್ ಇವತ್ತು ಆಚರಣೆ ಯಾವ ಗಲಂದಾರಿ ಕೆಲಸ ಮಾಡಿದ್ದಾರೆ ಅಂತ ಹೇಳಿ ಬ್ರಿಟಿಷರಿಗೆ ತಪ್ಪಪ್ಪಿ ಕೊಟ್ಟವರು ಇವರು ಕ್ರಾಂತಿಕಾರಿಗಳು ಯಾರು ಅಲ್ಲ ಇವ್ರು ಏನ್ ಮಾಡಿದ್ದಾರೆ ಸಮಾಜಕ್ಕೆ ಏನು ಇಲ್ಲ ಅಂದ್ರೆ ಏನು ಇಲ್ಲ ಶೂನ್ಯ ಇರುವಂತದ್ದು ಸಾಧನೆಗಳು ಇಲ್ಲಿ ನಮ್ಮ ಸ್ವಾತಂತ್ರ್ಯದಲ್ಲಿ ಹಿಂದೂ ಮುಸ್ಲಿಂ ಧರ್ಮ ಯಾವ್ದು ನೋಡ್ಲಿಲ್ಲ ಸಿಖರ್ ಇರಬಹುದು ಎಲ್ಲರೂ ಕೂಡ ಜಾತ್ಯತೀತವಾಗಿ ಈ ದೇಶ ಉಳಿಬೇಕು ಹೋರಾಟ ಮಾಡಿದರೆ ಹೊರತು ಈ ದೇಶದ ಜನರ ಬದುಕಿಗೆ ಹೋರಾಟ ಮಾಡಿದ್ರೆ ಹೊರತು ಯಾವತ್ತು ಕೂಡ ಒಂದು ಧರ್ಮಕ್ಕಾಗಿ ಒಂದು ಸಿದ್ಧಾಂತಕ್ಕಾಗಿ ಅಲ್ಲ ಅನ್ನುವಂಥದ್ದು ಇವ್ರು ಅರ್ಥ ಮಾಡಿಕೊಳ್ಬಹುದು ಇವ್ರು ಕಲ್ತಂತ ಇವರ ಪ್ರಾಯ ಕಾಣ್ ಇವ್ರ ಇತಿಹಾಸ ಓದ್ಕೊಳ್ಬೇಕಾಗ್ತದೆ ಯಾಕಂತ ಹೇಳಿ ಇತಿಹಾಸ ಮರಚಿ ಮಾಚುವಂತಲ್ಲ ಇತಿಹಾಸವನ್ನು ಇನ್ನು ಕೂಡ ಇವರು ಅಧ್ಯಯನ ಮಾಡಲಿ ಯಾಕಂದ್ರೆ ಇವರ ಪ್ರಾಯ ಇನ್ನೂ ಇದೆ ದೇಶವನ್ನು ಉಳಿದು ಸಂಸಾರವನ್ನು ನೋಡಿದು ಮಹಿಳೆಯರ ಮೇಲೆ ಇವತ್ತು ಭಾಷಣ ಅವರನ್ನು ಒಂದು ವಸ್ತು ಅವರು ಈ ಸಮಾಜವನ್ನು ಒಳ್ಳೆ ರೀತಿಯಲ್ಲಿ ಕಟ್ಟುವಲ್ಲಿ ಅವರ ಪ್ರಯತ್ನಗಳನ್ನು ಮಾಡಲಿ ಇನ್ನಾದರೂ ನಾವು ಈ ಸಂದರ್ಭದಲ್ಲಿ ಹೇಳ್ತಿರುವಂತದ್ದು ಇದೇ ಹೋಗುತ್ತಿಲ್ಲ ಮಂಡ್ಯದಲ್ಲಿ ಈಗಾಗಲೇ ಒಂದು ಭಾಷಣದಲ್ಲಿ ಅವರ ಮೇಲೆ ಕೇಸ್ಗಳಾಗಿದೆ ಕೇಸ್ ಆಗಿ ಅವರು ಇನ್ನು ಮುಂದೆ ಯಾವ ಕಡೆಯಲ್ಲೂ ಕೂಡ ದ್ವೇಷ ಭಾಷಣ ಮಾಡಬಾರದು ಅನ್ನುವಂಥ ಅವರಿಗೆ ಆದೇಶ ಕೂಡ ಇತ್ತು ಆಮೇಲೆ ಅವರು ಜಾಮೀನು ತಗೊಂಡು ವಾಪಸ್ ಅವರ ಹಿಂದಿನ ಚಾಳಿಯನ್ನೇ ಮುಂದುವರಿಸಿಕೊಂಡು ಹೋಗಿದ್ದಾರೆ ಯಾಕಂತ ಹೇಳಿದ್ರೆ ಇಲ್ಲಿ ನಾವು ಪ್ರಶ್ನೆ ಮಾಡುವಂಥದ್ದು ಇವರು ಇಷ್ಟತನಕ ಮಾಡಿದ್ದು ಸಮಾಜವನ್ನು ಈ ಒಳ್ಳೆ ಸಹೋದರ ಸೌಹಾರ್ದಿಂದ ಬದುಕಿದಂತಹ ಈ ನೆಲವದಲ್ಲಿ ಅವರು ಬೆಂಕಿ ಹಚ್ಚಿ ಹಚ್ಚಿ ಇವತ್ತು ಇನ್ನು ಬೇರೆ ಬೇರೆ ಘಟನೆಗಳು ನಡೆದಿರೋ ಅಂತ ನಮಗೆ ಗೊತ್ತಿರೋದು ಇವತ್ತು ಯಾವ ಅಮಾಯಕ ತಾಯಿ ಎಂದು ಕೂಲಿ ಕೆಲಸ ಮಾಡುವಂತಹ ತಾಯಿಯ ಮಕ್ಕಳಂದಿರ ಬಲಿಯಾಗೋದು ಬಿಟ್ರೆ ಯಾರು ಇವರು ಏನು ಭಾಷಣ ಮಾಡ್ತಾರ ಧರ್ಮ ಉದ್ದಾರಕರು ನೀವು ಮಕ್ಕಳನ್ನು ಹೇರಿಂತಿ ಇವರಿಗೆ ಹೇರಲಿಕ್ಕೂ ಕೂಡ ಆಗೋದಿಲ್ಲ ಇನ್ನು ಹಿಂದುಳಿದ ಇತರ ಜಾತಿಯವರಿಗೆ ಹೇಳ್ತಾರೆ ಬಿಟ್ಟರೆ ಇವ್ರೇನು ಶೋದರ ಬಿಟ್ರೆ ಇವರು ಬೇರೆ ಏನು ಮಾಡೋದಿಲ್ಲ ಒಂದು ಕಡೆಯಲ್ಲಿ ಇನ್ನೊಂದು ಕಡೆಯಲ್ಲಿ ನಾವು ಹೇಳುವಂಥದ್ದು ಇವರು ಇವರ ಸಂಸಾರದ ಬಗ್ಗೆ ನೀವು ನೋಡ್ಕೊಳ್ಬೇಕು ನಾನು ಈ ಸಮಾಜದ ಬಗ್ಗೆ ಪ್ರಶ್ನೆ ಮಾಡಬೇಕಾದ್ರೆ ನನ್ನ ನೈತಿಕತೆ ನಾನು ಹೇಗಿದೆ ಅನ್ನೋ ಪ್ರಶ್ನೆ ಮಾಡುವ ಅಧಿಕಾರ ಆ ಅಂದ್ರೆ ಆ ರೀತಿಯಲ್ಲಿ ಅವರು ಇರಬೇಕಾಗ್ತದೆ ಇವರು ಯಾವ್ದು ನೈತಿಕತೆ ಇಲ್ಲ ಇನ್ನು ಅವರು ಅಂದ್ರೆ ಒಂದು ಟೋಟಲ್ ಆಗಿ ಈ ಸಮಾಜಕ್ಕೆ ಒಂದು ವಿಷ ಬೀಜ ಅನ್ನುವಂಥದ್ದು ನಾನು ಹೇಳಬಲ್ಲ ಅಷ್ಟೇ ಒಂದು ಮಹಿಳೆಯಾಗಿ ಒಂದು ಗರ್ಭಿಣಿ ಮಹಿಳೆಯನ್ನು ಆ ರೀತಿ ಒಂದು ತುಚ್ಛವಾಗಿ ಮಾತಾಡೋದು ಅವರಿಗೆ ಯಾವ ಶೋಭೆಯನ್ನು ತರ್ತದೆ ಆ ಒಂದು ಹೇಳಿಕೆ ಆ ಕಲ್ಲಡಕ ಪ್ರಭಾಕರ್ ಭಟ್ ಅವರಿಗೆ ಅಂದ್ರೆ ಮಹಿಳೆಯನ್ನು ಅವರು ಯಾವ ರೀತಿ ಕಾಣ್ತಾ ಇದ್ದಾರೆ ಹೇಳುವಂಥದ್ದನ್ನು ಒಂದು ಸಮಾಜ ಅವರನ್ನು ಹೇಳ್ತದೆ ಆ ರೀತಿ ಮಹಿಳೆಯ ಬಗ್ಗೆ ಅವರು ಪುರುಷ ಪ್ರಧಾನ ಸಮಾಜದಲ್ಲಿ ಆರ್ ಎಸ್ ಎಸ್ ಮೈನಿನವರಾಗಿ ಅವರು ಯಾವ ರೀತಿ ನೋಡ್ತಾ ಇದ್ದಾರೆ ತುಚ್ಛವಾಗಿ ಎರಡನೇ ರಜೆ ಪ್ರಜೆ ಆಮೇಲೆ ಅವರು ಒಂದು ಭೋಗದ ವಸ್ತುವಾಗಿ ಒಂದು ಮಹಿಳೆಯನ್ನು ಕಾಣ್ತಾ ಇದ್ದಾರೆ ಹೇಳುವಂಥದ್ದನ್ನು ನಮಗೆ ಕಾಣ್ತದೆ ಹಾಗಿರುವಾಗ ಮತ್ತೊಂದು ಪ್ರಕರಣದಲ್ಲಿ ಅವರು ಹಿಂದೂ ವಿಚಾರ ಇದೇ ರೀತಿ ಮಾತಾಡುವ ವಿಚಾರದಲ್ಲಿ ಅವರು ಹಿಂದೂ ವಿಚಾರ ಮಹಿಳೆಯಾಗಲಿ ಮುಸ್ಲಿಂ ಮಹಿಳೆ ವಿಚಾರದಲ್ಲಿ ಹೇಳ್ತಾರೆ ಅವರು ಆರು ಏಳು ಹೆಣ್ಣು ಮ ಮಕ್ಕಳನ್ನು ಇರ್ತಾರೆ ಅವರ ಬಗ್ಗೆ ಏನು ಹೇಳೋದಿಲ್ಲ ದೇವರ ಹೆಸರಲ್ಲಿ ಈ ರೀತಿಯಿಂದ ಮಾಡ್ತಾ ಇದ್ದಾರೆ ಹಾಗಾದರೆ ಹಿಂದೂ ಮುಸ್ಲಿ ಹಿಂದೂ ಮಹಿಳೆಯರು ಎರಡೇ ಇರಬೇಕು ಮೂರೇ ಇರಬೇಕು ಹಿಂದೂ ಮುಸ್ಲಿಂ ಅಲ್ಲ ಮುಸ್ಲಿಂ ಮಹಿಳೆಯರು ಆರು ಏಳು ಇರ್ತಾರೆ ಹೇಳಲಿಕ್ಕೆ ಆದರೆ ಇವು ಇರುವ ವಿಚಾರದಲ್ಲಿ ಹೇಳಲಿಕ್ಕೆ ಊರು ಯಾರು ಅಂದರೆ ಸಮಾಜ ಇವರಿಗೆ ಈ ರೀತಿ ಆದೇಶ ಮಾಡಲಿಕ್ಕೆ ಯಾವ ಹಕ್ಕಿ ಕೊಟ್ಟು ಕೊಟ್ಟಿದೆ ಹೇಳುವಂಥದ್ದನ್ನು ನಮಗೆ ಒಂದು ರೀತಿಯ ಒಂದು ಮನಸ್ಸಿಗೆ ಬೇಜಾರ ಒಂದು ವಿಚಾರ ಅದು ಮನಸ್ಸಿಗೆ ಬೇಜಾರ ವಿಚಾರವೇ ಅಂದರೆ ಒಂದು ಮಹಿಳೆಯ ಬಗ್ಗೆ ಅವರು ತುಚ್ಚ ಭಾವನೆಯನ್ನು ಹೊಂದಿದರೆ ಒಂದು ಮಹಿಳೆ ಹೇಳುವಂಥದ್ದು ಹಿಂದೂ ಆಗಲಿ ಮುಸ್ಲಿಮ್ ಆಗಲಿ ಕ್ರೈಸ್ತನೇ ಆಗ್ಲಿ ಎಲ್ಲರೂ ಕೂಡ ಗರ್ಭಿಣಿ ಆಗುವುದು ಹೇರುವಂಥದ್ದು ಎಲ್ಲ ಅವರಿಗೆ ವಿಚಾರ ಬಿಟ್ಟ ವಿಚಾರ ಹೆರುವುದು ಸಾಕುವುದು ಸಲಹುದು ಎಲ್ಲ ಮಹಿಳೆಯರ ಜವಾಬ್ದಾರಿ ಹಾಗಿರುವಾಗ ಈ ರೀತಿ ಒಂದು ಸಾರ್ವಜನಿಕ ಸ್ಥಳಗಳಲ್ಲಿ ಯಾರನ್ನೇ ಆಗಲಿ ಒಂದು ಎಸ್ಪಿಷಲಿ ಮಹಿಳೆಯರ ಬಗ್ಗೆ ಅವರು ಈ ರೀತಿ ತುಚ್ಛವಾಗಿ ಮಾತಾಡಿಯೋರಂತೂ ಅವರ ಸ್ವಾಭಿಮಾನಕ್ಕೆ ಪೆಟ್ಟಾಗುವ ರೀತಿಯಲ್ಲಿ ಹೇಳಿರುವಂಥದ್ದು ನಾವು ಜನವಾದಿ ಮಹಿಳಾ ಸಂಘಟನೆಯನ್ನು ತೀವ್ರವಾಗಿ ಖಂಡಿಸ್ತೇವೆ ಮಹಿಳೆಯರು ಹೇಳುವಂಥದ್ದು ಸಮಾಜಕ್ಕೆ ಅವರು ಎಲ್ಲ ರೀತಿಯಲ್ಲಿ ಸಾಮಾಜಿಕವಾಗಿ ಆಗಲಿ ಆರ್ಥಿಕವಾಗಿ ಆಗಲಿ ಎಲ್ಲ ರೀತಿಯಲ್ಲಿ ಅವರು ಕೊಡುಗೆಯನ್ನು ಕೊಡ್ತಾರೆ ಅದೇ ರೀತಿ ಅವರು ಸಾಂಸಾರಿಕವಾಗಿ ಮನೆಯ ಒಳಗೆ ಕೂಡ ಎಲ್ಲವನ್ನು ಒಳ್ಳೆ ರೀತಿಯಲ್ಲಿ ನಿಭಾಯಿಸಿಕೊಂಡು ಬರುವಾಗ ಈ ರೀತಿ ಒಂದು ಮಹಿಳೆಯನ್ನು ಒಳ್ಳೆ ರೀತಿಯಲ್ಲಿ ಕಾಣುವ ಮನೋಭಾವನೆಯನ್ನು ಅವರು ಇಟ್ಟುಕೊಳ್ಳುವುದು ಬಿಟ್ಟು ಈ ರೀತಿ ಒಂದು ಸಮಾಜಕ್ಕೆ ಒಂದು ಚಿದ್ರ ಮನೋ ಮನಸ್ಸು ಬರುವ ರೀತಿಯ ಒಂದು ಉದ್ರೇಕಕಾರಿಯಾಗಿ ವಿಚಾರವನ್ನು ಹೇಳಿರುವಂತದ್ದು ತುಂಬಾ ತಪ್ಪು ಇದು